ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತಿನ ರೆಸಿಪಿ ಬಂದು ಒಂದು ಟ್ರೆಡಿಷ್ನಲ್ ಸ್ವೀಟು, ಅದೇ ರಾಗಿ ಹಾಲ್ಬೈ. ತುಂಬ ಯಮ್ಮಿಯಾಗಿರುತ್ತೆ, ತುಂಬ ಈಸಿಯಾಗಿ ಮಾಡುವಂಥದ್ದು. ಬನ್ನಿ ನೋಡೋಣ ಹೇಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ಫಸ್ಟ್ ಇದಕ್ಕೆ ನಾನು ಎಂಟು ಅವರು ನೆನೆಸಿರ್ತಕ್ಕಂಥ ರಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರಾಗಿನ ಎಂಟು ಅವರ್ ನಾನು ನೆನೆಸಿಟ್ಕೊಂಡಿದ್ದೀನಿ. ಮತ್ತು ಅರ್ಧ ಹೋಳು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿ ಅರ್ಧ ಹೋಳು ತೊಗೊಂಡಿದ್ದೀನಿ. ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಮೂರರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ತುಪ್ಪ ತೊಗೊಂಡಿದ್ದೀನಿ. ಮತ್ತು ನೆಕ್ಸ್ಟ್ ಒಂದು ಮಿಕ್ಸ್ಚರ್ ಜಾರ್ ತೊಗೊಂಡ್ಬಿಟ್ಟು ಅದಕ್ಕೆ ನೆನೆಸಿಟ್ಕೊಂಡಿದ್ದೀನಲ್ಲ ಆ ರಾಗಿನ ಹಾಕಿಬಿಟ್ಟು ಚೆನ್ನಾಗಿ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಬೇಕು. ನೋಡಿ, ನಾನು ಈ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾನು ಒಂದು ಫಿಲ್ಟರ್ ತೊಗೊಂಡ್ಬಿಟ್ಟು ಆ ಫಿಲ್ಟರಿಗೆ ಎಲ್ಲ ಬರೀ ಹಾಲನ್ನ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ಮಾಡ್ಕೊಬೇಕು. ಮತ್ತು ಮಿಕ್ಕಿದ್ದನ್ನು ಮತ್ತೆ ಮಿಕ್ಕಿರುತ್ತಲ್ಲ ಇದು, ಮತ್ತೆ ಅದನ್ನು ಮತ್ತೆ ಗ್ರೈಂಡರಿಗೆ ಹಾಕಿಬಿಟ್ಟು ಇದೇ ಥರ ಎರಡು ಮೂರು ಸಲ ಪ್ರೊಸೆಸ್ ಇರುತ್ತೆ. ನಾವು ಹಾಕಿ ಹಾಕಿ ಹಾಲನ್ನ ಚೆನ್ನಾಗಿ ಸಪ್ರೇಟ್ ಮಾಡ್ಕೊಬೇಕು. ನೋಡಿ, ಈ ಥರ ಹಾಲು ಸಿಕ್ಕಿದೆ. ನೆಕ್ಸ್ಟು ಅದೇ ಜಾರಿಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಹಸಿ ತೆಂಗಿನಕಾಯಿ, ಅದನ್ನು ಹಾಕಿಬಿಟ್ಟು ಮತ್ತೆ ಸೇಮ್ ಅದೇ ಪ್ರೊಸೆಸ್ ಗ್ರೈಂಡ್ ಮಾಡ್ಕೊಂಬಿಟ್ಟು ಹಾಲನ್ನೆಲ್ಲ ಸಪ್ರೇಟ್ ಮಾಡ್ಕೊಬೇಕು. ಅದೇ ಪ್ರೊಸೆಸ್ ರಾಗಿನ ನಾವು ಹೇಗೆ ಮಾಡ್ಕೊಂಡ್ವಿ ನೋಡಿ, ಅದೇ ಪ್ರೊಸೆಸ್ಸು ತೆಂಗಿನಕಾಯಿನ ಹಾಕಿ ಸಹ ನಾವು ಮಾಡ್ಕೊಬೇಕು. ಸೇಮ ಸಪ್ರೇಟ್ ಹಾಲೆಲ್ಲ ತಕ್ಕೊಬೇಕು. ಈಗ ಎಲ್ಲ ತಗೊಂಡಿದ್ದೀನಿ ನೋಡಿ, ಸಪ್ರೇಟ್ ಹಾಲು ಈ ಥರ ಬಂದಿದೆ. ಈಗ ನಾವು ಪ್ಯಾನ್ ಇಟ್ಕೊಬೇಕು ಗ್ಯಾಸ್ ಮೇಲೆ. ಗ್ಯಾಸ್ ಆನ್ ಮಾಡ್ದಲೇ ಮುಂಚೆನೇ ಪ್ಯಾನಿಗೆ ಈ ಹಾಲನ್ನೆಲ್ಲ ಹಾಕಿಬಿಟ್ಟು ಈಗ ನಾವು ಗ್ಯಾಸ್ ಆನ್ ಮಾಡ್ಕೊಬೇಕು. ಯಾಕೆ ಅಂದರೆ ಇಲ್ಲಾಂದರೆ ಅದು ತುಂಬ ಅಡಿತಾಗ್ಬಿಟ್ಟು ಮತ್ತು ತುಂಬಾ ಗಂಟು ಗಂಟು ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಈಗ ಎಲ್ಲ ಗ್ಯಾಸ್ ಆನ್ ಮಾಡಿಕೊಂಡು ಈಗ ಸೌಟಲ್ಲಿ ಚೆನ್ನಾಗಿ ತಿರುಗಿಸ್ಕೊತಾ ಇರಬೇಕು. ಈಗ ನೋಡಿ, ಆಲ್ಮೋಸ್ಟ್ ಇದು ತಿಕ್ನೆಸ್ ಆಗಲಿಕ್ಕೆ ಬರ್ತಾ ಇದೆ. ಈಗ ಇದಕ್ಕೆ ನಾವು ತುಪ್ಪ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ಬಿಟ್ಟು ಮತ್ತೆ ಸೇಮ್ ಒಂದು ಸ್ಪೂನ್ ತೊಗೊಂಡು ಅದನ್ನು ಚೆನ್ನಾಗಿ ಕಲಿಸ್ತಾನೆ ಇರಬೇಕು. ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿ, ಈ ಥರ ಕಲಿಸ್ಕೊತಾನೆ ಇರಬೇಕು. ಈಗ ನೋಡಿ, ಇದು ಆಲ್ಮೋಸ್ಟ್ ಎಲ್ಲ ಬೆಂದಿದೆ. ನೋಡಿ, ಇವಾಗ ಕನ್ಸಿಸ್ಟೆನ್ಸಿ ಸ್ವಲ್ಪ ಫುಲ್ ತಿಕ್ಕಾಗಾಯ್ತಲ್ಲ, ಬೆಂದಿದೆ ಇದು. ಈಗ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ಬೆಲ್ಲ ಹಾಕ್ಕೊಂಡು ಮತ್ತೆ ಕಲಿಸ್ಕೊಬೇಕು. ಈ ಪ್ರೋಸೆಸ್ ಎಲ್ಲ ನಾವು ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು. ಇಲ್ಲಾಂದರೆ ಅದು ಸೀದೋಗುತ್ತೆ, ಇಲ್ಲಾಂದರೆ ಅಡೀತಾಗುತ್ತೆ, ಮತ್ತು ಗಂಟು ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ಸ್ವಲ್ಪನೇ ಬೆಲ್ಲ ಹಾಕ್ಕೊಂಡು ಈ ಥರ ಮತ್ತೆ ತಿರ್ಸ್ಕೊಬೇಕು. ನೋಡಿ, ಕಲರೆಲ್ಲ ಆಲ್ಮೋಸ್ಟ್ ಚೇಂಜ್ ಆಗ್ತಾ ಬಂತು. ನೋಡಿ, ಇದಕ್ಕಿನ್ನೂ ಮತ್ತು ಇನ್ನೂ ಸ್ವಲ್ಪ ಬೆಲ್ಲ ಹಾಕಬೇಕು. ಮತ್ತು ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಮತ್ತೆ ಚೆನ್ನಾಗಿ ಕಲಿಸ್ಕೊಬೇಕು. ಇದೇ ಥರ ನಾವು ನಮ್ಮ ಸಿಹಿ ನೋಡಿಬಿಟ್ಟು ಯಾವ ಥರ ಎಷ್ಟು ಸಿಹಿ ಬೇಕು, ಜಾಸ್ತಿ ಸಿಹಿ ಬೇಕಂದರೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಕೊಂಬಿಟ್ಟು ಅದೇ ಥರ ಎಲ್ಲ ಚೆನ್ನಾಗಿ ಕಲಿಸ್ಕೊಬೇಕು. ನೋಡಿ, ಇವಾಗ ಆಲ್ಮೋಸ್ಟ್ ಇದು ಆಯಿತು ಆಯ್ತು ಇದು ಚೆನ್ನಾಗಿ ಒಂದು ಸ್ವಲ್ಪನೂ ಪ್ಯಾನಿಗೆ ಅಂಟ್ತಾನೆ ಇಲ್ಲ, ಆ ಥರ ಬಂದಿದೆ ಫಾರ್ಮ್ ಇದು. ಈಗ ನೋಡಿ, ಇದನ್ನು ಒಂದು ಪ್ಲೇಟಿಗೆ ನಾವು ಸ್ವಲ್ಪ ತುಪ್ಪನ ಅಣ್ ಎಲ್ಲ ಫುಲ್ ಪ್ಲೇಟ್ ಫುಲ್ ತುಪ್ಪನ ಹಾಕ್ಕೊಂಬಿಟ್ಟು ಅದಕ್ಕೆ ಇವಾಗ ಇದು ಮಾಡ್ಕೊಂಡು ಮಾಡಿಟ್ಕೊಂಡಿದ್ದೀವಲ್ಲ, ಇದನ್ನು ಫುಲ್ ಈ ಥರ ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ. ಈ ಥರ ಸ್ಪೂನಲ್ಲಿ ಬಿಸಿ ಇರುವಾಗನೇ ಈ ಥರ ಹಾಕಿಬಿಟ್ಟು ಕೂಲ್ ಆಗಲಿಕ್ಕೆ ಬಿಡಬೇಕು. ಒಂದು ಒಂದು half an hour forty minutes ಆದಮೇಲೆ ಕೂಲ್ ಆಗುತ್ತೆ. ನೋಡಿ, ಇದು ಆಲ್ಮೋಸ್ಟ್ ಕೂಲ್ ಆಗಿದೆ. ಈಗ ಇದನ್ನು ನಾವು ಬೇಕಾಗಿರೋ ಫಾರ್ಮಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಮತ್ತು ಇದು ಸಮ್ಮರಿಗೆಲ್ಲ ತುಂಬ ಒಳ್ಳೆಯದು. ರಾಗಿ ಅಲ್ವಾ, ತಂಪಲ್ವಾ, ತುಂಬಾ ಒಳ್ಳೆಯದು ಹೆಲ್ತಿಗೆ, ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ತುಂಬಾ ಹೆಲ್ದಿ ಫುಡ್. ಎಲ್ಲರೂ ಮಾಡ್ಕೊಂಡು ತಿನ್ನುವಂಥದ್ದು ಈಸಿಯಾಗಿ. ನೀವು ಸಹ ಮಾಡ್ಕೊಳ್ಳಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ, ತುಂಬ ಚೆನ್ನಾಗಿತ್ತು ಟೇಸ್ಟು. ನಿಮಗೂ ಸಹ ಇಂಥ ರೆಸಿಪೀಸ್ ಇನ್ನೂ ಬೇಕು ಅಂತಂದರೆ ನನಗೆ ಒಂದು ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನನಗೆ ಸಪೋರ್ಟ್ ಮಾಡಿ. Thank you so much. Full video ನೋಡಿದ್ದಕ್ಕೆ ಧನ್ಯವಾದಗಳು.